ದುಬೈ ಒಕ್ಕಲಿಗರ ಸಂಘದ ವತಿಯಿಂದ ದುಬೈನಲ್ಲಿ ಆಯೋಜಿಸಲಾಗಿದ್ದ ಕುವೆಂಪು ಉತ್ಸವ ಮತ್ತು ವಿಶ್ವ ಒಕ್ಕಲಿಗರ ವೈಭವ ಸಮಾರಂಭವನ್ನು ಶ್ರೀ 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 ನಿರ್ಮಲಾನಂದನಾಥ್ ಸ್ವಾಮೀಜಿ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ನಿರ್ಮಲಾನಂದನಾಥ್ ಸ್ವಾಮೀಜಿ, ದುಬೈ ಉದ್ಯಮಿ ಬು. ಅಬ್ದುಲ್ಲಾ, ಮಡಿಕೇರಿ ಶಾಸಕರಾದ ಮಂತರ್ಗೌಡ, ಮಂಡ್ಯ ಶಾಸಕ ರವಿ ಗಾಣಿಗ, ಚಿಕ್ಕಮಗಳೂರು ಶಾಸಕ ಸಿಟಿ ರವಿ, ಕುವೆಂಪು ಅವರ ಮೊಮ್ಮಗಳು ತಾರಿಣಿ, ದುಬೈ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಶ್ರೀಮತಿ ರಶ್ಮಿ ನಂದಕಿಶೋರ್, ಉಪಾಧ್ಯಕ್ಷರಾದ ಗೋಕುಲ್ ಗೌಡ, ಪ್ರಧಾನ ಕಾರ್ಯದರ್ಶಿಯಾದ ಶ್ರೀಮತಿ ಶೋಭಾ ಪ್ರದೀಪ್, ದುಬೈ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಗ್ಯಾರಹಳ್ಳಿ ಸತೀಶ್ ಗೌಡ, ಆಲೂರು ಯತೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ನಾನು ಎರಡೇ ಎರಡು ಮಾತಾಡ್ಲಿಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ, ಅಷ್ಟೇನಿಲ್ಲ. ನಾವು ರಾಜಕೀಯ ವ್ಯವಸ್ಥೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ನಾವು ಜನಾಂಗಗಳು, ನಮ್ಮ ಸ್ನೇಹಿತರುಗಳು ಒಡೆಯಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ಸ್ವಾಮೀಜಿಯವರ ನೇತೃತ್ವದಲ್ಲಿ, ತಮ್ಮ ಆಶೀರ್ವಾದ ಮಾರ್ಗದರ್ಶನದಲ್ಲಿ ನಾವು ಪಕ್ಷಾತೀತವಾಗಿ ನೋಡಿ ನಮ್ಮ ಯುವಕರು ಯಾವ್ದಾದ್ರು ಕಡೆಯಲ್ಲಿದ್ದಂತ ಸಂದರ್ಭದಲ್ಲಿ ಅವ್ರ ರಕ್ಷಣೆಗೋಸ್ಕರ ನಾವು ಇರಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಕಾರಣ ಅಂತಂದ್ರೆ ಪಾಪ ನಮ್ಮ ಯುವಕರು ಅಕ್ಷಯ್ ಅವರೇ ಆಗಿರ್ಬೋದು, ಯತೀಶ್ ಅವರೇ ಆಗಿರ್ಬೋದು, ಸತೀಶ್ ಅವರಾಗಿರ್ಬೋದು, ಯಾವ ಕಾರಣಕ್ಕೆ ಬೆಂಗಳೂರು ಬಿಟ್ಟು ಊರು ಬಿಟ್ಟು ಇಲ್ಲಿ ಬಂದ್ರು ಅಂತ ನಾವು ಯೋಚನೆ ಮಾಡ್ತಾ ಇಲ್ಲ. ನಾವು ರಾಜಕಾರಣಿಗಳು ಅಲ್ಲಿಂದ ಬಂದು ಇಲ್ಲಿ ಅವ್ರ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದೀವಿ. ನಮ್ಮ ಊರ್ ಯಾಕೆ ಬಿಟ್ರು ಅಂತ ಯಾಕೆ ನಾವು ಯಾರಿಗೂ ಕೇಳಿಲ್ಲ. ಯಾಕಂದ್ರೆ ಆ ಅವಕಾಶ ನಾವು ಅಲ್ಲೇ ಕೊಡ್ಬೋದಾಗಿತ್ತು ಈ ಯುವಕರಿಗೆ ಅಂತ ನನ್ನ ಅಭಿಪ್ರಾಯ. ಮಾತ್ರ ನಮ್ಮ ರಾಜಕಾರಣಿಗಳು ನಮ್ಮದೇ ಒಂದು ಕಿತ್ತಾಟದಲ್ಲಿ ಮೂಲಭೂತ ಸೌಕರ್ಯ ಇರ್ಬೋದು, ಕ್ವಾಲಿಟಿ ಎಜುಕೇಶನ್ ಇರ್ಬೋದು, ಅದೇ ರೀತಿಲಿ ಟು ಗಿವ್ ದೆಮ್ ಪ್ರಾಪರ್ ಅವ್ರು ಓದಿದ ತಕ್ಕಂಗೆ ಕೆಲಸ ಕೊಟ್ರೆ ನನ್ನ ಅನ್ಸಿಕೆ, ನಾನು ಮೊದಲನೇ ಬಾರಿ ಆಗಿರೋದು ಈ ತರ ಮಾತಾಡ್ಬೋದು, ರವೀಣನ್ ತರ ಸೀನಿಯರ್ ಆಗ್ಬಿಟ್ರೆ ಈ ತರ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಲ್ಲ. ಬಟ್ ಆ ಅವಕಾಶ, ಆ ಪ್ರಯತ್ನ ನಾವು ನಮ್ಮ ಊರಲ್ಲಿ ಅವ್ರಿಗೆ ಕೊಡ್ಬೋದು ಅಂತ ನನ್ನ ಅಭಿಪ್ರಾಯ. ನಾನು ಅದಕ್ಕೋಸ್ಕರ ನಮ್ಮ ಸ್ನೇಹಿತರುಗಳು ಏನಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ದಯವಿಟ್ಟು ನೀವೆಲ್ಲರೂ ಒಂದ್ ರೀತಿಲಿ ವಾಪಸ್ ಬಂದು ನಮ್ಮ ರಾಜ್ಯಕ್ಕೆ ತೆರಳಿ ನಮಗೆ ಬೇರೆಯವ್ರಿಗೂ ಹತ್ತು ಜನಕ್ಕೆ ಅವಕಾಶ ಮಾಡ್ಕೊಡ್ಬೋದು ಅಂತ ನನ್ನ ನಿಮ್ಮ ಬೇಡ್ಕೋತೀನಿ. ಅದೇ ರೀತಿಲಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಹಲವಾರು ವಿಚಾರ ನಡೀತಾ ಇರೋದಂತ ಸಂದರ್ಭ ಎಲ್ಲರಿಗೂ ಗೊತ್ತಿದೆ. ಕಾಸ್ಟ್ ಸೆನ್ಸಸ್ ಏನು ನಡೆಯುವಂತ ಸಂದರ್ಭದಲ್ಲಿ ಸ್ವಾಮೀಜಿಯವರೇ, ನಿಮ್ಮ ನೇತೃತ್ವದಲ್ಲಿ ನಾವು ಯಾವ ರೀತಿಲಿ ಮುಂದೆ ತರಬೇಕು, ನಿಮ್ ನೇತೃತ್ವದಲ್ಲಿ ನಾವು ನಿಂತ್ಕೊಂಡು ಹೋಗ್ತೀವಿ. ಯಾಕೆಂತಂದ್ರೆ we are all with you. ನಾವೆಲ್ಲರೂ ಸೇರ್ಕೊಂಡು ನಮ್ಮ ಜನಾಂಗಕ್ಕೆ ರಕ್ಷಣೆ ಆಗಿರ್ಬೋದು, ಅವ್ರಿಗೆ ಒಂದು ರೀತಿಲಿ ಗೌರವ ಕೊಡುವಂತ ಕೆಲಸ ನಾವು ಮಾಡಬೇಕು. ವಿಶೇಷವಾಗಿ ಅಂತಂದ್ರೆ ಕಳೆದ ನವೆಂಬರ್ ಆಗಿದ್ದು ಒಂದು ಘಟನೆ ನಾನು ಹೇಳ್ಬೇಕು. ನಾನು ಇಟ್ಲಿಗೆ ಹೋಗಿದ್ದೆ ಒಂದು ಫುಟ್ಬಾಲ್ ಮ್ಯಾಚ್ ನೋಡಕ್ಕೆ. ನಾನು ಫುಟ್ಬಾಲ್ ನೋಡಕ್ ಹುಚ್ಚು. ಆ ಫುಟ್ಬಾಲ್ ಸ್ಟೇಡಿಯಂ ಅಲ್ಲಿ ಒಂದ್ ಲಕ್ಷ ಜನ stadium stadium capacity, seating capacity. ಅಲ್ಲಿ ಹೋಗಿದ ಸಂದರ್ಭದಲ್ಲಿ ಗೇಟ್ಗಳು ಹೋಗ್ಬೇಕಾದ್ರೆ ಸಾವಿರ ಸಾವಿರ ಜನ ಬರ್ತಾ ಇದ್ದಾರೆ. ಅವ್ರು ಯಾರೋ ಒಬ್ಬ ನಮ್ ಜೊತೆಲಿ ನಾವು ನಮ್ಮ ಫ್ಯಾಮಿಲಿ ಅವರೆಲ್ಲ ಹೋಗಂತ ಸಂದರ್ಭದಲ್ಲಿ ಒಂದು ಹುಡುಗ ಬಂದು ನನ್ನ ಹತ್ರ, ಸರ್, ನೀವು ಬೆಂಗಳೂರವರಲ್ವಾ ಸರ್ ಅಂತ ಯಾವ ಕನ್ನಡ ಭಾಷೆಯಲ್ಲಿ. ಆ ಒಂದ್ ಲಕ್ಷ ಜನರಲ್ಲಿ ಒಬ್ಬ ಬಂದು ಕನ್ನಡದಲ್ಲಿ ಸರ್ ನೀವು ಬೆಂಗಳೂರವರಲ್ಲ ಅಂತ ಅಂತಂದ ಸಂದರ್ಭದಲ್ಲಿ ಆ ಖುಷಿ ಎಲ್ಲೂ ಸಿಕ್ಕಲ್ಲ. ಅದಕ್ಕೋಸ್ಕರ ನಾವು ಯಾವ ದೇಶಕ್ಕೆ, ಪ್ರಪಂಚಕ್ಕೆ ಹೋಗಂತ ಸಂದರ್ಭದಲ್ಲಿ ನಮ್ಮ ಭಾಷೆ ಯಾವ ಕಾರಣಕ್ಕೂ ಮರಿಬೇಡಿ. ನಮ್ಮವ್ರು ಸಿಕ್ಕಾಗ ಕನ್ನಡ ಭಾಷೆಯಲ್ಲಿ ಮಾತಾಡ್ಲಿಕ್ಕೆ ನೂರಕ್ಕೆ ನೂರಕ್ಕೂ ನಾವು ಮಾಡ್ಲೇಬೇಕು. ಯಾಕಂತಂದ್ರೆ ಬಂದಾಗ ಸಂದರ್ಭದಲ್ಲಿ, ಯಾಕಂದ್ರೆ ನೀವು ಹೇಳ್ದಂಗೆ ದುಬೈಯಲ್ಲಿ ಬೇರೆ ಬೇರೆ ಭಾಷೆ ಇರ್ತದೆ, ಇಟ್ಲಿಲಿ ಬೇರೆ ಭಾಷೆ ಇರ್ತದೆ. ಅದಕ್ಕೋಸ್ಕರ ನಮ್ಮ ಮೂಲತಃ ಭಾಷೆ ಯಾವ ಕಾರಣಕ್ಕೂ ಮರಿಬೇಡ್ದು ಅಂತ ಹೇಳ್ತಾ, ಇಲ್ಲಿ ಬಂದಿರುವಂತ ನಿಮ್ಮ ಆ, ಸ್ನೇಹಿತರುಗಳು ನೀವು ನಾವೆಲ್ಲ ಬಂದಾಗ ಪಾಪ ಪ್ರೀತಿಯಾಗಿ ನೋಡ್ಕೊಂಡಂತ ಸಂದರ್ಭದಲ್ಲಿ ನಾವು ನಿಮ್ಮನ್ನ.
ಹ್ಮ್. ಇರೇನು ಶೂಟ್. ಹ್ಮ್.